ಆನ್ ಹೋಗ ನೋಡಿ ಸ್ನೇಹಿತರೆ, ಇಲ್ಲಿಗಲ್ ಬೈಕ್ ಟ್ಯಾಕ್ಸಿ ಏನಿದೆ ಬೆಂಗಳೂರಲ್ಲಿ ಅದೆಲ್ಲ ತೊಲಗಲಿ. ಈ ಗಂಗೆಯಲ್ಲಿ ಆ ಪಾಪಿ ನನ್ನ ಮಕ್ಕಳದೆಲ್ಲ ಏನೇನು ಕಂಪನಿಗಳಿದಾವೆ ಅವೆಲ್ಲ ಹೋಗ್ಬಿಡ್ಲಿ ಅನ್ನೋ ಕಾರಣದಿಂದ ಈ ಗಂಗೆಯಲ್ಲಿ ಮುಳುಗ್ತಾ ಇದ್ದೀನಿ ಮೂರು ಟೈಮು. ಅವ್ರು ಏನೆಲ್ಲ ಸುಟ್ಕೆ ಸುಟ್ಕೆ ತಗೊಂಡವ್ರ ಅವ್ರ ಮನೆ ಸರ್ವನಾಶ ಆಗ್ಬಿಡ್ಲಿ ಗಂಗಾ ತಾಯಿಯಲ್ಲಿ ಬೇಡ್ಕೊಂತೀನಿ. ಯಾಕಂದ್ರೆ ನಮ್ಮ ಹೊಟ್ಟೆ ಮೇಲೆ ಹೊಡೆದು ಎಷ್ಟೋ ಚಾಲಕರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಸೂಸೈಡ್ ಮಾಡ್ಕೊಂಡು ಅವ್ರ ಹೆಂಡತಿ ಮಕ್ಕಳಿಗೆ ಇಟ್ಟು ಬಟ್ಟೆ ಇಲ್ಲದೆ ಬೀದಿಯಲ್ಲಿ ಮಲಗ್ತಾ ಇದಾರೆ. ಎಷ್ಟೋ ಆಟೋ ಚಾಲಕರಾಗ್ಬೋದು, ಕ್ಯಾಬ್ ಚಾಲಕರಾಗ್ಬೋದು. ಅದರಿಂದನೇ ಒಂದು ನನಗೆ ನೋವಾಗಿ ನಮ್ಮ ಅಣ್ಣ ಒಬ್ರು ಲಿಂಗಾರೆಡ್ಡಿ ಅವರು ಸ್ಪಾನ್ಸರ್ ಮಾಡಿದ್ರೆ, ನೀನು ಹೋಗ್ಬಿಟ್ ಬಾ, ಒಳ್ಳೇದಾಗಲಿ ಗಂಗೆಗೆ ಅಂತ. ಸರ್ಕಾರದಿಂದಾನೇ ಆದೇಶ ಬರಲಿ, ಸುಪ್ರೀಂ ಕೋರ್ಟಿಂದ ಒಂದು ಆದೇಶ ಬರಲಿ, ಇಲ್ಲಿಗಲ್ ಎಲ್ಲ ಹೋಗ್ಲಿ. ನೀತಿ ನಿಜಾಯಿತಿಯಿಂದ ಇರುವಂತ ಒಂದು ಕ್ಯಾಬ್ ಸಮಸ್ಯೆ ಆಗ್ಬೋದು, ಯಾವುದೇ ನಮ್ಮ ಆಟೋ ಚಾಲಕರದಾಗ್ಬೋದು, ಅವೆಲ್ಲ ಉಳಿಲಿ, ಅನ್ಯಾಯ ಇದೆಲ್ಲ ತೊಳಗಲಿ ಅಂತೇಳಿ ಮೂರು ಸರಿ ಇದ್ರಲ್ಲಿ ಮುಳುಗ್ತಾ ಇದ್ದೀನಿ. ತೀನ್ ಬಾರ್ ಇಸ್ಮೆ ಗುಸೇಗ ತಬ್ಬ ಮೈ ಊಟ ಈಗ ಬಸ್ ತಬ್ಬ ಬಂದ್ ಕರೋ. ಮೂರು ಸರಿ ಮುಳುಗ್ತಾ ಇದ್ದೀನಿ ಸ್ನೇಹಿತರೆ. ಹಾ ಓಕೆ ಬಸ್ ಇಲ್ಲಿ ಮುಳುಗ್ತಾ ಇದ್ದೀನಿ. ಆನ್ ಹೋಗ ನೋಡಿ ಸ್ನೇಹಿತರೆ, ಇಲ್ಲಿಗಲ್ ಬೈಕ್ ಟ್ಯಾಕ್ಸಿ ಏನಿದೆ ಬೆಂಗಳೂರಲ್ಲಿ ಅದೆಲ್ಲ ತೊಲಗಲಿ. ಈ ಗಂಗೆಯಲ್ಲಿ ಆ ಪಾಪಿ ನನ್ನ ಮಕ್ಕಳದೆಲ್ಲ ಏನೇನು ಕಂಪನಿಗಳಿದಾವೆ ಅವೆಲ್ಲ ಹೋಗ್ಬಿಡ್ಲಿ ಅನ್ನೋ ಕಾರಣದಿಂದ ಈ ಗಂಗೆಯಲ್ಲಿ ಮುಳುಗ್ತಾ ಇದ್ದೀನಿ ಮೂರು ಟೈಮು. ಅವ್ರು ಏನೆಲ್ಲ ಸುಟ್ಕೆ ಸುಟ್ಕೆ ತಗೊಂಡವ್ರ ಅವ್ರ ಮನೆ ಸರ್ವನಾಶ ಆಗ್ಬಿಡ್ಲಿ ಗಂಗಾ ತಾಯಿಯಲ್ಲಿ ಬೇಡ್ಕೊಂತೀನಿ. ಯಾಕಂದ್ರೆ ನಮ್ಮ ಹೊಟ್ಟೆ ಮೇಲೆ ಹೊಡೆದು ಎಷ್ಟೋ ಚಾಲಕರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಸೂಸೈಡ್ ಮಾಡ್ಕೊಂಡು ಅವ್ರ ಹೆಂಡತಿ ಮಕ್ಕಳಿಗೆ ಇಟ್ಟು ಬಟ್ಟೆ ಇಲ್ಲದೆ ಬೀದಿಯಲ್ಲಿ ಮಲಗ್ತಾ ಇದಾರೆ. ಎಷ್ಟೋ ಆಟೋ ಚಾಲಕರಾಗ್ಬೋದು, ಕ್ಯಾಬ್ ಚಾಲಕರಾಗ್ಬೋದು. ಅದರಿಂದನೇ ಒಂದು ನನಗೆ ನೋವಾಗಿ ನಮ್ಮ ಅಣ್ಣ ಒಬ್ರು ಲಿಂಗಾರೆಡ್ಡಿ ಅವರು ಸ್ಪಾನ್ಸರ್ ಮಾಡಿದ್ರೆ, ನೀನು ಹೋಗ್ಬಿಟ್ ಬಾ, ಒಳ್ಳೇದಾಗಲಿ ಗಂಗೆಗೆ ಅಂತ. ಸರ್ಕಾರದಿಂದಾನೇ ಆದೇಶ ಬರಲಿ, ಸುಪ್ರೀಂ ಕೋರ್ಟಿಂದ ಒಂದು ಆದೇಶ ಬರಲಿ, ಇಲ್ಲಿಗಲ್ ಎಲ್ಲ ಹೋಗ್ಲಿ. ನೀತಿ ನಿಜಾಯಿತಿಯಿಂದ ಇರುವಂತ ಒಂದು ಕ್ಯಾಬ್ ಸಮಸ್ಯೆ ಆಗ್ಬೋದು, ಯಾವುದೇ ನಮ್ಮ ಆಟೋ ಚಾಲಕರದಾಗ್ಬೋದು, ಅವೆಲ್ಲ ಉಳಿಲಿ, ಅನ್ಯಾಯ ಇದೆಲ್ಲ ತೊಳಗಲಿ ಅಂತೇಳಿ ಮೂರು ಸರಿ ಇದ್ರಲ್ಲಿ ಮುಳುಗ್ತಾ ಇದ್ದೀನಿ. ತೀನ್ ಬಾರ್ ಇಸ್ಮೆ ಗುಸೇಗ ತಬ್ಬ ಮೈ ಊಟ ಈಗ ಬಸ್ ತಬ್ಬ ಬಂದ್ ಕರೋ. ಮೂರು ಸರಿ ಮುಳುಗ್ತಾ ಇದ್ದೀನಿ ಸ್ನೇಹಿತರೆ. ಹಾ ಓಕೆ ಬಸ್ ಇಲ್ಲಿ ಮುಳುಗ್ತಾ ಇದ್ದೀನಿ. ಆನ್ ಹೋಗ ನೋಡಿ ಸ್ನೇಹಿತರೆ, ಇಲ್ಲಿಗಲ್ ಬೈಕ್ ಟ್ಯಾಕ್ಸಿ ಏನಿದೆ ಬೆಂಗಳೂರಲ್ಲಿ ಅದೆಲ್ಲ ತೊಲಗಲಿ. ಈ ಗಂಗೆಯಲ್ಲಿ ಆ ಪಾಪಿ ನನ್ನ ಮಕ್ಕಳದೆಲ್ಲ ಏನೇನು ಕಂಪನಿಗಳಿದಾವೆ ಅವೆಲ್ಲ ಹೋಗ್ಬಿಡ್ಲಿ ಅನ್ನೋ ಕಾರಣದಿಂದ ಈ ಗಂಗೆಯಲ್ಲಿ ಮುಳುಗ್ತಾ ಇದ್ದೀನಿ ಮೂರು ಟೈಮು. ಅವ್ರು ಏನೆಲ್ಲ ಸುಟ್ಕೆ ಸುಟ್ಕೆ ತಗೊಂಡವ್ರ ಅವ್ರ ಮನೆ ಸರ್ವನಾಶ ಆಗ್ಬಿಡ್ಲಿ ಗಂಗಾ ತಾಯಿಯಲ್ಲಿ ಬೇಡ್ಕೊಂತೀನಿ. ಯಾಕಂದ್ರೆ ನಮ್ಮ ಹೊಟ್ಟೆ ಮೇಲೆ ಹೊಡೆದು ಎಷ್ಟೋ ಚಾಲಕರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಸೂಸೈಡ್ ಮಾಡ್ಕೊಂಡು ಅವ್ರ ಹೆಂಡತಿ ಮಕ್ಕಳಿಗೆ ಇಟ್ಟು ಬಟ್ಟೆ ಇಲ್ಲದೆ ಬೀದಿಯಲ್ಲಿ ಮಲಗ್ತಾ ಇದಾರೆ. ಎಷ್ಟೋ ಆಟೋ ಚಾಲಕರಾಗ್ಬೋದು, ಕ್ಯಾಬ್ ಚಾಲಕರಾಗ್ಬೋದು. ಅದರಿಂದನೇ ಒಂದು ನನಗೆ ನೋವಾಗಿ ನಮ್ಮ ಅಣ್ಣ ಒಬ್ರು ಲಿಂಗಾರೆಡ್ಡಿ ಅವರು ಸ್ಪಾನ್ಸರ್ ಮಾಡಿದ್ರೆ, ನೀನು ಹೋಗ್ಬಿಟ್ ಬಾ, ಒಳ್ಳೇದಾಗಲಿ ಗಂಗೆಗೆ ಅಂತ. ಸರ್ಕಾರದಿಂದಾನೇ ಆದೇಶ ಬರಲಿ, ಸುಪ್ರೀಂ ಕೋರ್ಟಿಂದ ಒಂದು ಆದೇಶ ಬರಲಿ, ಇಲ್ಲಿಗಲ್ ಎಲ್ಲ ಹೋಗ್ಲಿ. ನೀತಿ ನಿಜಾಯಿತಿಯಿಂದ ಇರುವಂತ ಒಂದು ಕ್ಯಾಬ್ ಸಮಸ್ಯೆ ಆಗ್ಬೋದು, ಯಾವುದೇ ನಮ್ಮ ಆಟೋ ಚಾಲಕರದಾಗ್ಬೋದು, ಅವೆಲ್ಲ ಉಳಿಲಿ, ಅನ್ಯಾಯ ಇದೆಲ್ಲ ತೊಳಗಲಿ ಅಂತೇಳಿ ಮೂರು ಸರಿ ಇದ್ರಲ್ಲಿ ಮುಳುಗ್ತಾ ಇದ್ದೀನಿ. ತೀನ್ ಬಾರ್ ಇಸ್ಮೆ ಗುಸೇಗ ತಬ್ಬ ಮೈ ಊಟ ಈಗ ಬಸ್ ತಬ್ಬ ಬಂದ್ ಕರೋ. ಮೂರು ಸರಿ ಮುಳುಗ್ತಾ ಇದ್ದೀನಿ ಸ್ನೇಹಿತರೆ.
ಹಾ, ಓಕೆ ಬಸ್ ಇಲ್ಲಿ ಮುಗ್ತಾ ಆನ್ ಹೋಗ. ನೋಡಿ ಸ್ನೇಹಿತರೆ, ಇಲ್ಲಿಗಲ್ ಬೈಕ್ ಟ್ಯಾಕ್ಸಿ ಏನಿದೆ ಬೆಂಗಳೂರಲ್ಲಿ ಅದೆಲ್ಲ ತೊಲಗಲಿ. ಈ ಗಂಗೆಯಲ್ಲಿ ಆ ಪಾಪಿ ನನ್ನ ಮಕ್ಕಳದೆಲ್ಲ ಏನೇನು ಕಂಪನಿಗಳಿದಾವೆ ಅವೆಲ್ಲ ಹೋಗ್ಬಿಡ್ಲಿ ಅನ್ನೋ ಕಾರಣದಿಂದ ಈ ಗಂಗೆಯಲ್ಲಿ ಮುಳುಗ್ತಾ ಇದ್ದೀನಿ ಮೂರು ಟೈಮು. ಅವ್ರು ಏನೆಲ್ಲ ಸುಟ್ಕೆ ಸುಟ್ಕೆ ತಗೊಂಡವ್ರ ಅವ್ರ ಮನೆ ಸರ್ವನಾಶ ಆಗ್ಬಿಡ್ಲಿ ಗಂಗಾ ತಾಯಿಯಲ್ಲಿ ಬೇಡ್ಕೊಂತೀನಿ. ಯಾಕಂದ್ರೆ ನಮ್ಮ ಹೊಟ್ಟೆ ಮೇಲೆ ಹೊಡೆದು ಎಷ್ಟೋ ಚಾಲಕರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಸೂಸೈಡ್ ಮಾಡ್ಕೊಂಡು ಅವ್ರ ಹೆಂಡತಿ ಮಕ್ಕಳಿಗೆ ಇಟ್ಟು ಬಟ್ಟೆ ಇಲ್ಲದೆ ಬೀದಿಯಲ್ಲಿ ಮಲಗ್ತಾ ಇದಾರೆ. ಎಷ್ಟೋ ಆಟೋ ಚಾಲಕರಾಗ್ಬೋದು, ಕ್ಯಾಬ್ ಚಾಲಕರಾಗ್ಬೋದು. ಅದರಿಂದನೇ ಒಂದು ನನಗೆ ನೋವಾಗಿ ನಮ್ಮ ಅಣ್ಣ ಒಬ್ರು ಲಿಂಗಾರೆಡ್ಡಿ ಅವರು ಸ್ಪಾನ್ಸರ್ ಮಾಡಿದ್ರೆ, ನೀನು ಹೋಗ್ಬಿಟ್ ಬಾ, ಒಳ್ಳೇದಾಗಲಿ ಗಂಗೆಗೆ ಅಂತ. ಸರ್ಕಾರದಿಂದಾನೇ ಆದೇಶ ಬರಲಿ, ಸುಪ್ರೀಂ ಕೋರ್ಟಿಂದ ಒಂದು ಆದೇಶ ಬರಲಿ, ಇಲ್ಲಿಗಲ್ ಎಲ್ಲ ಹೋಗ್ಲಿ. ನೀತಿ ನಿಜಾಯಿತಿಯಿಂದ ಇರುವಂತ ಒಂದು ಕ್ಯಾಬ್ ಸಮಸ್ಯೆ ಆಗ್ಬೋದು, ಯಾವುದೇ ನಮ್ಮ ಆಟೋ ಚಾಲಕರದಾಗ್ಬೋದು, ಅವೆಲ್ಲ ಉಳಿಲಿ, ಅನ್ಯಾಯ ಇದೆಲ್ಲ ತೊಳಗಲಿ ಅಂತೇಳಿ ಮೂರು ಸರಿ ಇದ್ರಲ್ಲಿ ಮುಳುಗ್ತಾ ಇದ್ದೀನಿ. ತೀನ್ ಬಾರ್ ಇಸ್ಮೆ ಗುಸೆಗ ತಬ್ಬ ಮೈ ಊಟ ಈಗ ಬಸ್ ತಪ್ಪು ಬಂದ್ ಕರೋ. ಮೂರು ಸರಿ ಮುಳುಗ್ತಾ ಇದ್ದೀನಿ ಸ್ನೇಹಿತರೆ. ಹಾ, ಓಕೆ ಬಸ್ ಇಲ್ಲಿ ಮುಗ್ತಾ ಆನ್ ಹೋಗ. ನೋಡಿ ಸ್ನೇಹಿತರೆ, ಇಲ್ಲಿಗಲ್ ಬೈಕ್ ಟ್ಯಾಕ್ಸಿ ಏನಿದೆ ಬೆಂಗಳೂರಲ್ಲಿ ಅದೆಲ್ಲ ತೊಲಗಲಿ. ಈ ಗಂಗೆಯಲ್ಲಿ ಆ ಪಾಪಿ ನನ್ನ ಮಕ್ಕಳದೆಲ್ಲ ಏನೇನು ಕಂಪನಿಗಳಿದಾವೆ ಅವೆಲ್ಲ ಹೋಗ್ಬಿಡ್ಲಿ ಅನ್ನೋ ಕಾರಣದಿಂದ ಈ ಗಂಗೆಯಲ್ಲಿ ಮುಳುಗ್ತಾ ಇದ್ದೀನಿ ಮೂರು ಟೈಮು. ಅವ್ರು ಏನೆಲ್ಲ ಸುಟ್ಕೆ ಸುಟ್ಕೆ ತಗೊಂಡವ್ರ ಅವ್ರ ಮನೆ ಸರ್ವನಾಶ ಆಗ್ಬಿಡ್ಲಿ ಗಂಗಾ ತಾಯಿಯಲ್ಲಿ ಬೇಡ್ಕೊಂತೀನಿ. ಯಾಕಂದ್ರೆ ನಮ್ಮ ಹೊಟ್ಟೆ ಮೇಲೆ ಹೊಡೆದು ಎಷ್ಟೋ ಚಾಲಕರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಸೂಸೈಡ್ ಮಾಡ್ಕೊಂಡು ಅವ್ರ ಹೆಂಡತಿ ಮಕ್ಕಳಿಗೆ ಇಟ್ಟು ಬಟ್ಟೆ ಇಲ್ಲದೆ ಬೀದಿಯಲ್ಲಿ ಮಲಗ್ತಾ ಇದಾರೆ. ಎಷ್ಟೋ ಆಟೋ ಚಾಲಕರಾಗ್ಬೋದು, ಕ್ಯಾಬ್ ಚಾಲಕರಾಗ್ಬೋದು. ಅದರಿಂದನೇ ಒಂದು ನನಗೆ ನೋವಾಗಿ ನಮ್ಮ ಅಣ್ಣ ಒಬ್ರು ಲಿಂಗಾರೆಡ್ಡಿ ಅವರು ಸ್ಪಾನ್ಸರ್ ಮಾಡಿದ್ರೆ, ನೀನು ಹೋಗ್ಬಿಟ್ ಬಾ, ಒಳ್ಳೇದಾಗಲಿ ಗಂಗೆಗೆ ಅಂತ. ಸರ್ಕಾರದಿಂದಾನೇ ಆದೇಶ ಬರಲಿ, ಸುಪ್ರೀಂ ಕೋರ್ಟಿಂದ ಒಂದು ಆದೇಶ ಬರಲಿ, ಇಲ್ಲಿಗಲ್ ಎಲ್ಲ ಹೋಗ್ಲಿ. ನೀತಿ ನಿಜಾಯಿತಿಯಿಂದ ಇರುವಂತ ಒಂದು ಕ್ಯಾಬ್ ಸಮಸ್ಯೆ ಆಗ್ಬೋದು, ಯಾವುದೇ ನಮ್ಮ ಆಟೋ ಚಾಲಕರದಾಗ್ಬೋದು, ಅವೆಲ್ಲ ಉಳಿಲಿ, ಅನ್ಯಾಯ ಇದೆಲ್ಲ ತೊಳಗಲಿ ಅಂತೇಳಿ ಮೂರು ಸರಿ ಇದ್ರಲ್ಲಿ ಮುಳುಗ್ತಾ ಇದ್ದೀನಿ. ತೀನ್ ಬಾರ್ ಇಸ್ಮೆ ಗುಸೆಗ ತಬ್ಬ ಮೈ ಊಟ ಈಗ ಬಸ್ ತಪ್ಪು ಬಂದ್ ಕರೋ. ಮೂರು ಸರಿ ಮುಳುಗ್ತಾ ಇದ್ದೀನಿ ಸ್ನೇಹಿತರೆ. ಹಾ, ಓಕೆ ಬಸ್ ಇಲ್ಲಿ ಮುಗ್ತಾ ಆನ್ ಹೋಗ. ನೋಡಿ ಸ್ನೇಹಿತರೆ, ಇಲ್ಲಿಗಲ್ ಬೈಕ್ ಟ್ಯಾಕ್ಸಿ ಏನಿದೆ ಬೆಂಗಳೂರಲ್ಲಿ ಅದೆಲ್ಲ ತೊಲಗಲಿ. ಈ ಗಂಗೆಯಲ್ಲಿ ಆ ಪಾಪಿ ನನ್ನ ಮಕ್ಕಳದೆಲ್ಲ ಏನೇನು ಕಂಪನಿಗಳಿದಾವೆ ಅವೆಲ್ಲ ಹೋಗ್ಬಿಡ್ಲಿ ಅನ್ನೋ ಕಾರಣದಿಂದ ಈ ಗಂಗೆಯಲ್ಲಿ ಮುಳುಗ್ತಾ ಇದ್ದೀನಿ ಮೂರು ಟೈಮು. ಅವ್ರು ಏನೆಲ್ಲ ಸುಟ್ಕೆ ಸುಟ್ಕೆ ತಗೊಂಡವ್ರ ಅವ್ರ ಮನೆ ಸರ್ವನಾಶ ಆಗ್ಬಿಡ್ಲಿ ಗಂಗಾ ತಾಯಿಯಲ್ಲಿ ಬೇಡ್ಕೊಂತೀನಿ. ಯಾಕಂದ್ರೆ ನಮ್ಮ ಹೊಟ್ಟೆ ಮೇಲೆ ಹೊಡೆದು ಎಷ್ಟೋ ಚಾಲಕರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಸೂಸೈಡ್ ಮಾಡ್ಕೊಂಡು ಅವ್ರ ಹೆಂಡತಿ ಮಕ್ಕಳಿಗೆ ಇಟ್ಟು ಬಟ್ಟೆ ಇಲ್ಲದೆ ಬೀದಿಯಲ್ಲಿ ಮಲಗ್ತಾ ಇದಾರೆ. ಎಷ್ಟೋ ಆಟೋ ಚಾಲಕರಾಗ್ಬೋದು, ಕ್ಯಾಬ್ ಚಾಲಕರಾಗ್ಬೋದು. ಅದರಿಂದನೇ ಒಂದು ನನಗೆ ನೋವಾಗಿ ನಮ್ಮ ಅಣ್ಣ ಒಬ್ರು ಲಿಂಗಾರೆಡ್ಡಿ ಅವರು ಸ್ಪಾನ್ಸರ್ ಮಾಡಿದ್ರೆ, ನೀನು ಹೋಗ್ಬಿಟ್ ಬಾ, ಒಳ್ಳೇದಾಗಲಿ ಗಂಗೆಗೆ ಅಂತ. ಸರ್ಕಾರದಿಂದಾನೇ ಆದೇಶ ಬರಲಿ, ಸುಪ್ರೀಂ ಕೋರ್ಟಿಂದ ಒಂದು ಆದೇಶ ಬರಲಿ, ಇಲ್ಲಿಗಲ್ ಎಲ್ಲ ಹೋಗ್ಲಿ. ನೀತಿ ನಿಜಾಯಿತಿಯಿಂದ ಇರುವಂತ ಒಂದು ಕ್ಯಾಬ್ ಸಮಸ್ಯೆ ಆಗ್ಬೋದು, ಯಾವುದೇ ನಮ್ಮ ಆಟೋ ಚಾಲಕರದಾಗ್ಬೋದು, ಅವೆಲ್ಲ ಉಳಿಲಿ, ಅನ್ಯಾಯ ಇದೆಲ್ಲ ತೊಳಗಲಿ ಅಂತೇಳಿ ಮೂರು ಸರಿ ಇದ್ರಲ್ಲಿ ಮುಳುಗ್ತಾ ಇದ್ದೀನಿ. ತೀನ್ ಬಾರ್ ಇಸ್ಮೆ ಗುಸೆಗ ತಬ್ಬ ಮೈ ಊಟ ಈಗ ಬಸ್ ತಪ್ಪು ಬಂದ್ ಕರೋ. ಮೂರು ಸರಿ ಮುಳುಗ್ತಾ ಇದ್ದೀನಿ ಸ್ನೇಹಿತರೆ.
ಹಾ, ಓಕೆ, ಬಸ್ ಇಲ್ಲಿ ಮುಗ್ತಾ ಆನ್ ಹೋಗ್ಯಾ? ನೋಡಿ ಸ್ನೇಹಿತರೆ, ಇಲ್ಲಿಗಲ್ ಬೈಕ್ ಟ್ಯಾಕ್ಸಿ ಏನಿದೆ ಬೆಂಗಳೂರಲ್ಲಿ ಅದೆಲ್ಲ ತೊಲಗಲಿ. ಈ ಗಂಗೆಯಲ್ಲಿ ಆ ಪಾಪಿ ನನ್ನ ಮಕ್ಕಳದೆಲ್ಲ ಏನೇನು ಕಂಪನಿಗಳಿದಾವೆ ಅವೆಲ್ಲ ಹೋಗ್ಬಿಡ್ಲಿ ಅನ್ನೋ ಕಾರಣದಿಂದ ಈ ಗಂಗೆಯಲ್ಲಿ ಮುಳುಗ್ತಾ ಇದ್ದೀನಿ ಮೂರು ಟೈಮು. ಅವ್ರು ಏನೆಲ್ಲ ಸುಟ್ಕೆ ಸುಟ್ಕೆ ತಗೊಂಡವ್ರೆ, ಅವ್ರ ಮನೆ ಸರ್ವನಾಶ ಆಗ್ಬಿಡ್ಲಿ ಗಂಗಾ ತಾಯಿಯಲ್ಲಿ ಬೇಡ್ಕೊಂತೀನಿ. ಯಾಕಂದ್ರೆ ನಮ್ಮ ಹೊಟ್ಟೆ ಮೇಲೆ ಹೊಡೆದು ಎಷ್ಟೋ ಚಾಲಕರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಸೂಸೈಡ್ ಮಾಡ್ಕೊಂಡು ಅವ್ರ ಹೆಂಡತಿ ಮಕ್ಕಳಿಗೆ ಇಟ್ಟು ಬಟ್ಟೆ ಇಲ್ಲದೆ ಬೀದಿಯಲ್ಲಿ ಮಲಗ್ತಾ ಇದಾರೆ. ಎಷ್ಟೋ ಆಟೋ ಚಾಲಕರಾಗ್ಬೋದು, ಕ್ಯಾಬ್ ಚಾಲಕರಾಗ್ಬೋದು. ಅದರಿಂದನೇ ಒಂದು ನನಗೆ ನೋವಾಗಿ ನಮ್ಮ ಅಣ್ಣ ಒಬ್ಬ ಲಿಂಗಾರೆಡ್ಡಿ ಅವರು ಸ್ಪಾನ್ಸರ್ ಮಾಡಿದ್ರೆ, ನೀನು ಹೋಗ್ಬಿಟ್ ಬಾ, ಒಳ್ಳೇದಾಗಲಿ ಗಂಗೆಗೆ ಅಂತ. ಸರ್ಕಾರದಿಂದಾನೇ ಆದೇಶ ಬರಲಿ, ಸುಪ್ರೀಂ ಕೋರ್ಟಿಂದ ಒಂದು ಆದೇಶ ಬರಲಿ, ಇಲ್ಲಿಗಲ್ ಎಲ್ಲ ಹೋಗ್ಲಿ, ನೀತಿ ನಿಜಾಯಿತಿಯಿಂದ ಇರುವಂಥ ಒಂದು ಕ್ಯಾಬ್ ಸಮಸ್ಯೆ ಆಗ್ಬೋದು, ಯಾವುದೇ ನಮ್ಮ ಆಟೋ ಚಾಲಕರದ್ದಾಗ್ಬೋದು, ಅವೆಲ್ಲ ಉಳಿಲಿ, ಅನ್ಯಾಯ ಇದೆಲ್ಲ ತೊಳಗಲಿ ಅಂತೇಳಿ ಮೂರು ಸರಿ ಇದ್ರಲ್ಲಿ ಮುಳುಗ್ತಾ ಇದ್ದೀನಿ. ತೀನ್ ಬಾರ್ ಇಸ್ಮೆ घुसेगा तब मैं उठाएगा बस, तब बंद करो. ಮೂರು ಸರಿ ಮುಳುಗ್ತಾ ಇದ್ದೀನಿ ಸ್ನೇಹಿತರೆ. ಹಾ, ಓಕೆ, ಬಸ್ ಇಲ್ಲಿ ಮುಗ್ತಾ ಇದೆ.